ಎಲ್ರಿಗೂ ಒಂದೇ ಅರ್ಜಿ, ಒಂದೇ ಕಡೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಆ ಮೂಲಕನೇ ಎಲ್ಲದಕ್ಕೂ ಲೈಸೆನ್ಸ್ ನೀಡುವಂತ ವ್ಯವಸ್ಥೆ ಆಗಬೇಕು ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಇಲ್ಲಿ ಉದ್ಯೋಗಿಗಳಿದ್ದಾರೆ, ನಾನೇನು ಪ್ರೊಫೆಷನಲ್ ಇರ್ಬೋದು, ಬಟ್ ಬೇರೆಯವರು ಎಲ್ಲರೂ ಹೆಚ್ಚಾಗಿ 99% ಎಲ್ಲರೂ ಅವ್ರವ್ರ ವ್ಯವಹಾರ ನಂಬ್ಕೊಂಡಿರೋದ್ರಿಂದ ಅವ್ರೆಲ್ರಿಗೂ ಒಂದೇ ಕಡೆಗೆ ಅರ್ಜಿ ಸಲ್ಲಿಸಿ ಮತ್ತೆ ಪದೇ ಒಂದು 10 ಇಲಾಖೆಗಳಿಗೆ ಓಡಾಡೋದು ತಪ್ಪಬೇಕು ಅನ್ನೋದು ನಮ್ಮ ಸದುದ್ದೇಶ ಅಷ್ಟೇ. ಯಾಕಂದ್ರೆ ಎಲ್ರಿಗೂ ಆಗಿದ್ರು ಸಿಂಗಲ್, ಹೌದು ಹೌದು,
ಅಂದರೆ ಒಂದು ವಿಂಡೋ ಸಿಸ್ಟಮಲ್ಲಿ ಲೈಸೆನ್ಸ್ ಆಗಬೇಕು.
Single window approval.
ಹಾಂ ಸರ್.
ಅದು ಎಲ್ರಿಗೂ ಲೈಸೆನ್ಸ್ ಆಗಿ ಬಿಲ್ಡಿಂಗ್ ಲೈಸೆನ್ಸ್ ಒಂದೇ ಅಲ್ಲ, ಎಲೆಕ್ಟ್ರಿಸಿಟಿ ಕನೆಕ್ಷನ್ಸು, ಅವ್ರು ಮಾಡೋಂಥ ವ್ಯವಹಾರಗಳಿಗೆ ಶಾಪ್ ಲೈಸೆನ್ಸು, GST ಇದ್ರದ್ದಾಗಲಿ ಇನ್ನೊಂದಾಗಲಿ. ಯಾಕಂದ್ರೆ ಈ ಬಿಲ್ಡಿಂಗ್ ವೈಡನಿಂಗ್ ಆದ ತಕ್ಷಣ, ಹೊಸದಾಗಿ ಕಟ್ಟಿದ ತಕ್ಷಣ ಮತ್ತೆ ಅದಕ್ಕೆ ಲೈಸೆನ್ಸ್ ಮಾಡಿ ಅಂತ ಹೇಳಿ ಹೇಳಿ ಆ ಪ್ರಶ್ನೆಗಳು ಯಾವುದು ಉದ್ಭವ ಆಗಬಾರ್ದು. ಕನ್ಸ್ಟ್ರಕ್ಷನ್ ಆದಮೇಲೆ ಇದು ಬಿಲ್ಡಿಂಗ್ ಪ್ಲಾನ್ ಪ್ರಕಾರ ಇಲ್ಲ ಅಂತ ಲೈಸೆನ್ಸ್ ಕೊಡದೇ ಇರೋದು, ಅಂಥದ್ದು ಯಾವುದು ಪರಿಸ್ಥಿತಿ ನಿರ್ಮಾಣ ಆಗಿ ಯಾವುದೇ ಮಾರ್ಕೆಟ್ ರಸ್ತೆ ನಿವಾಸಿಗಳಿಗೆ ಯಾವ ಸಂದರ್ಭದಲ್ಲೂ ತೊಂದರೆ ಆಗಬಾರ್ದು ಅಂತ ನಮ್ಮ ಉದ್ದೇಶ ಆಗಿತ್ತು ಅಷ್ಟೇ. ಆ ಬಗ್ಗೆ ನಮ್ಮ ಸ್ಪಷ್ಟವಾದ ನಿಲುವನ್ನು ತಿಳಿಸಿದ್ವಿ DC ಅವರಿಗೆ. DC ಅವರು ಅದಕ್ಕೆ ಸಕಾರಾತ್ಮಕವಾಗಿ ನಿಮ್ಗೆಲ್ಲ ಇದನ್ನು ಪರಿಶೀಲನೆ ಮಾಡ್ತೀವಿ, ನಿಮ್ದು ಈ ಬಗ್ಗೆ ಏನು ದರ ಇದೆ, ಮಾರುಕಟ್ಟೆ ದರ, ಪರಿಹಾರದ ಬಗ್ಗೆ ಯಾವ ದರದಲ್ಲಿ ನೀವು ಆಗ್ಬೇಕು ಅಂತ ಹೇಳ್ತೀರಿ, ನಾವು ನಮ್ದೊಂದು ಪಟ್ಟಿ ತಯಾರು ಮಾಡ್ಕೊಂತೀವಿ, ನಿಮ್ಮ ಎಷ್ಟು ಬೇಕು ಅಂತ ನಿಮ್ಮ ಬೇಡಿಕೆ ಎಷ್ಟಿದೆ ಅನ್ನೋದಕ್ಕೆ ಅದು ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸಿ ಅಂತ ಕೇಳಿಸಿದ್ದಾರೆ. ಆ ಪ್ರಕಾರ ನಾವೀಗ ಒಂದು ವಾರ 10 ದಿವಸ ಟೈಮ್ ಕೇಳಿದೀವಿ. ಅವ್ರು ಆಯ್ತು 10 ದಿವಸನೇ ತಗೊಳ್ಳಿ, ನಿಮ್ಮ ಏನ್ ಮಾರುಕಟ್ಟೆ ದರ, ಅದು ಪರಿಹಾರದ ಮೊತ್ತ ಯಾವ ದರದಲ್ಲಿ ಇರಬೇಕು ಅನ್ನೋದಕ್ಕೆ ದಾಖಲೆ ಸಮೇತ ಕೊಡಿ ಅಂದಿದ್ರೆ ಆಯ್ತು ಅಂತ ಹೇಳಿ ಹೇಳಿದ್ವಿ. ಅದಾದ್ಮೇಲೆ ಇನ್ನೊಂದ್ಸಲ ಕೂತ್ಕೊಂಡಂತ ನೀವು ಸಲ್ಲಿಸಿರಿ, ನಮ್ ಗ್ರೇಡ್ 2 ತಹಶೀಲ್ದಾರ್ ಇದ್ದಾರೆ, ಅವ್ರಿಗೆ ಕೊಟ್ಟಿರಿ ಅಂತ ಹೇಳಿ ಹೇಳಿದ್ದಾರೆ. ಅವ್ರಿಗೆ ಕೊಟ್ಬಿಟ್ಟು ನಾವು ಮುಂದಿನ ಮುಂದುವರಿತೀವಿ ಅಷ್ಟೇ.
ಈಗ ಹೈಕೋರ್ಟಲ್ಲಿ ಅರ್ಜಿ ಹಾಕಿದ್ರಲ್ಲ ಕೆಲವರೆಲ್ಲ, ಸೊ ಅದು ಕ್ಲಿಯರೆನ್ಸ್ ಆಗಿದೆಯಾ?
ಹಾ, ಎಲ್ಲ ಪ್ರಕರಣಗಳು ಹೈಕೋರ್ಟಲ್ಲಿ ತೀರ್ಮಾನ ಆಗಿದೆ. ಎಲ್ಲ ಪ್ರಕರಣಗಳಲ್ಲೂ ತೀರ್ಮಾನ ಆಗಿರೋದು 2013ನೇ ಇಸ್ವಿಯ ಭೂ acquisition act ಪ್ರಕಾರ
Acquisition act
ಹಾಂ, ಸ್ವಾಧೀನ, ಭೂ ಸ್ವಾಧೀನ.
ಭೂ ಸ್ವಾಧೀನ ಮತ್ತು ರಿಹ್ಯಾಬಿಲಿಟೇಷನ್ ಆಕ್ಟ್ ಅಂದ್ರೆ ಆ ಪ್ರಕಾರನೇ ನೀವು ಪರಿಹಾರ ಮಾಡ್ಕೋಬೇಕು ಅಂತ.
ಹ್ಞೂ ಹಾಂ ಸರ್. ಹ್ಞೂ ಹಾಂ
award ಮಾಡಬೇಕು.
ಆ ಕಾಯ್ದೆಯಲ್ಲೂ ಸಹ ರಾಜಿ ಮೂಲಕ ಇತ್ಯರ್ಥ ಮಾಡ್ಕೊಳಕ್ ಅವಕಾಶ ಇರೋದ್ರಿಂದ ನಮ್ದೊಂದು ಪ್ರಯತ್ನ.
ಹಾಂ
ಯಾರಿಗೂ ಏನು ಇಲ್ಲಿ ಏನ್ ಯಾರ್ದು ಅವರೇನು ಸ್ವ ಇದು ಇದ್ರು ಊರಿಗೆ ಒಳ್ಳೇದಾಗ್ಲಿ ಅಂತ ಎಲ್ರದ್ದು ಅಭಿಪ್ರಾಯ ಇದೆ.
ಹಾಂ.
ಯಾರು ಇಲ್ಲಿ ಅಭಿವೃದ್ಧಿಗೆ ವಿರೋಧಿಗಳು ಯಾರು ಇಲ್ಲ. ಆದ್ರೆ ನಮ್ದು ತೊಂದರೆ ಆಗ್ತಾ ಇರೋದ್ರಿಂದ ನಮಗೂ ಒಂದ್ ಸ್ವಲ್ಪ ಯಾವ ರೀತಿ ಇದ್ರೊಳಗೆ ನಮ್ಮ ನೋವನ್ನ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ಕೊಳಕ್ ನಮ್ದೊಂದು ಪ್ರಯತ್ನ ಅಷ್ಟೇ ಎಲ್ರದ್ದು.
ಈಗ ಜನರಲ್ ಅವಾರ್ಡಿನ ಪ್ರಶ್ನೆಯನ್ನು ಅವರು ಇಟ್ಟರು. ಆ ಹಂತದಲ್ಲಿ ಈಗ ನೀವು ಯಾವ ರೀತಿಯ ನಿಮ್ಮ ತಯಾರಿ ಇರುತ್ತೆ?
ಇದು ತಯಾರಿ ಏನ್ ಪ್ರಶ್ನೆ ಇಲ್ಲ. ಜನರಲ್ ಅವಾರ್ಡ್ ಆದ ನಂತರದಲ್ಲಿ ಕಾನೂನು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗ್ತವೆ.
ಹಾಂ,
ಜನರಲ್ ಅವಾರ್ಡ್ ತನಕ ಹೋಗತ್ತೆ ಅನ್ನೋದು ಈಗ ಅಂತೇಳ ಅಂತ ಆಗ್ಬಿಟ್ರೆ ಅದೊಂಥರ ನಕಾರಾತ್ಮಕ ನಿಲುವಾಗತ್ತೆ. ಯಾಕಂದ್ರೆ ಜನರಲ್ ಅವಾರ್ಡ್ ಅಂತ ಹೇಳಂದ್ರೆ ನಾವು ಅದಕ್ಕೆ ವಿರುದ್ಧ ಇದ್ದಾಗ ಮಾತ್ರ ಜನರಲ್ ಅವಾರ್ಡ್ ಆಗ್ತದೆ. ಇಲ್ಲಿ ಹಾ ಆಯ್ತು ಅಂತ ಹೇಳಿದ್ರೆ ಕಾನೂನು ಭಾಗದಲ್ಲಿ ಎಲ್ರಿಗೂ ಅವ್ರಿಗೊಂದು ಅದನ್ನ ಚಾಲೆಂಜ್ ಮಾಡೋಂತ ಒಂದು ಅವಕಾಶ ಇದೆ.
ಇಫ್ ಆಯಿತು ಅಂತಂದರೆ
ಅವ್ರು ಕೊಟ್ಟರೆ ನಿಗದಿ ಮಾಡಿರೋ ದರ ಕಡಿಮೆ ಅಂತ ಹೇಳಿ ಮೇಲ್ ಹೋಗೋದಕ್ಕೆ ಅವಕಾಶ ಇರುತ್ತೆ, ಅದೆಲ್ಲದು ಹೋಗೋದಕ್ಕೆ ಅವಕಾಶ ಇದೆ.
ಅಲ್ಲ, ಯಾಕಂದರೆ ಜನರಲ್ ಅವಾರ್ಡಲ್ಲಿ ಪೊಸೆಷನ್ ತಗೋತಾರೆ.
ಹೌದು, ಅದು ಒಂದ್ಸಲ ಪೊಸೆಷನ್ ಅವಾಗ ಜನರಲ್ ಅವಾರ್ಡ್ ಆದಾಗ ಸ್ವಾಧೀನ ತಗೊಂತಾರೆ, ಅದಂದ್ರೆ ಮುಗ್ದೋಗ್ತದೆ ಅಲ್ಲಿಗೆ ಅಷ್ಟೇನೆ.
ಹಾಂ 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 ಹಾಂ.
ಬಟ್ ಆದ್ರೆ ನಮ್ಗೆ ಕೊಟ್ಟಿರೋಂಥ ಪರಿಹಾರ ಕಡಿಮೆ ಆಗಿದೆ ಅಂತ ಹೇಳಿ ನಾವು ಮೇಲ್ ಹೋಗೋದಕ್ಕೆ ನಮ್ಗೆ ಅಧಿಕಾರ ಇರುತ್ತೆ, ಕೋರ್ಟಲ್ಲಿ ಚಾಲೆಂಜ್ ಮಾಡೋದಕ್ಕೆ ರೈಟ್ ಇರುತ್ತೆ, ನಾವು ಮಾಡ್ಕೊಳ್ಳೋದಾಗ್ತದೆ.
ಮತ್ತಾರಾದರೂ ಮಾತಾಡ್ತೀರಾ?
ನಾನು ವೀರೇಂದ್ರ ಅಂತ, ಮಾರ್ಕೆಟ್ ರೋಡಲ್ಲೇ ಇರೋದು. ಈ ಅಕ್ವಿಸಿಷನ್ಗೆ ತುಂಬ ಸಾಗರ ಜನರಲ್ಲೇ ಭಾಳ ಕನ್ಫ್ಯೂಷನ್ ಇದೆ. ಏನಂದ್ರೆ ಮಾರ್ಕೆಟ್ ರೋಡ್ನವರು ತಮ್ಮ ಊರಿನ ಬೆಳವಣಿಗೆ ಅಡ್ಡ ಇದ್ದಾರೆ ಅಂತೇಳಿ. ಖಂಡಿತ ಆ ಥರ ಏನೂ ಇಲ್ಲ. ನಾವೆಲ್ಲ ಅದಕ್ಕೆ ನಾವು ಅದು ಪೂರಕವಾಗಿ, ಹೌದು, ಅದು ಪೂರಕವಾಗೇ ಇದ್ದೀವಿ.
ಅಭಿವೃದ್ಧಿಗೆ ಪೂರಕವಾಗಿದ್ದೀರಿ.
ಈ ಕಾಂಪನ್ಸೇಷನ್ನು ಮತ್ತು ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಈ ಸರಿ ಅದನ್ನು ಅದಕ್ಕೋಸ್ಕರ ನಾವು DC ಅವ್ರ ಹತ್ರ ಮಾತಾಡಿದ್ವಿ. ಅವರು ಅದಕ್ಕೆ ಒಪ್ಪಿದ್ದಾರೆ, ಆಯ್ತು ನಾವು ಮಾಡ್ಕೊಡ್ತೀವಿ ಅಂತ. ನಮ್ಮ MLA ಅವರು ಇಬ್ಬರು ಒಪ್ಪಿದ್ದಾರೆ. ಈಗ ನಾವು ನಮ್ಮ ಪ್ರಪೋಸಲ್ ಕೊಟ್ಬಿಟ್ಟು ಮುಂದುವರಿತೀವಿ.
ಸರ್.